ನಾನು ನಿರುಪಾದಿ ಕೆ ಗೋಮರ್ಸಿ ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ರೈತ ಘಟಕದ ಕಾರ್ಯದರ್ಶಿ. ಇವತ್ತು ಕಲಮಂಗಿ ಗ್ರಾಮದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಸಿಂಧನೂರು ತಾಲೂಕಿನ 19 ಹಳ್ಳಿಗಳನ್ನು ಮಸ್ಕಿ ತಾಲೂಕು ವ್ಯಾಪ್ತಿಗೆ ಸೇರ್ಪಡೆ ಮಾಡುತ್ತಿರುವ ಪ್ರಕ್ರಿಯೆಯನ್ನ ವಿರೋಧಿಸಿ ಇವತ್ತು ರಸ್ತೆ ರೋಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂತ ಕರುನಾಡ ಹಸಿರು ಸೇನೆ ಸಂಘ ಹಾಗೂ ಎಲ್ಲ ನನ್ನ ರೈತಾಪಿ ಬಂಧುಗಳಿಗೆ ಹಾಗೂ ವಿವಿಧ ಕನ್ನಡ ಪರ, ರೈತ ಪರ, ಮಹಿಳೆಯರ ಪರ, ವಿದ್ಯಾರ್ಥಿಗಳ ಪರ ಸಂಘದ ಎಲ್ಲ ಮುಖಂಡರಿಗೆ ನಾನು ತುಂಬು ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ ಮೊದಲನೇದಾಗಿ. ಆಮೇಲೆ ಇದು ನಡೀತಾ ಇರುವಂತ ಬೆಳವಣಿಗೆಗೆ ಒಂದು ಪತ್ರ ಸಾಕ್ಷಿಯಾಗಿದೆ. ಆ ಪತ್ರ ಸಿಂಧನೂರು ವಿಧಾನಸಭಾ ಕ್ಷೇತ್ರದ MLAಗಳಾಗಿರ್ತಕ್ಕಂಥ ಶ್ರೀ ಹಂಪನಗೌಡ ಬಾದರ್ಲಿ ಅವರು ಮಾನ್ಯ ರಾಯಚೂರು ಜಿಲ್ಲಾಧಿಕಾರಿಗಳಿಗೆ ತುರುವೇಳೆ ಹೋಬಳಿಯ 3 ಗ್ರಾಮ ಪಂಚಾಯಿತಿಯ 11 ಹಳ್ಳಿಗಳನ್ನ, ಗುಂಜಳ್ಳಿ ಹೋಬಳಿಯ 3 ಗ್ರಾಮ ಪಂಚಾಯಿತಿಯ 8 ಹಳ್ಳಿಗಳನ್ನ, ಒಟ್ಟಾರೆ 19 ಹಳ್ಳಿಗಳನ್ನ ಮಸ್ಕಿ ವಿಧಾನಸಭಾ ಕ್ಷೇತ್ರಕ್ಕೆ, ಸಾರಿ, ಮಸ್ಕಿ ತಾಲೂಕಿಗೆ ಸೇರಿಸಿ ಅಂತ ಹೇಳಿ ಒಂದು ಪತ್ರ ರವಾನೆ ಮಾಡಿ, ಆ ಪತ್ರದ ರೂಪರೇಷೆಗಳ ಬಗ್ಗೆ ವರದಿಗಳನ್ನ ಸ್ಥಳೀಯವಾಗಿ ತಯಾರಿಸಿ ಕೊಡಿ ಅಂತೇಳಿ ಜಿಲ್ಲಾಧಿಕಾರಿಗಳು ಮಾನ್ಯ ತಹಶೀಲ್ದಾರರಿಗೆ ಮತ್ತೊಮ್ಮೆ ವರದಿಯನ್ನು ಸಲ್ಲಿಸಿರುವುದು. ಆ ಪತ್ರದ ವ್ಯವಹಾರ ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡಿದಂತ ಗಮನ ನಮಗೆ ಗೊತ್ತಾಗಿ ಇದನ್ನ ವಿರೋಧಿಸಿ ಮಾಡುವಂತ ಇಂದಿನ ಹೋರಾಟ ಆ ಪತ್ರ ಸಾಕ್ಷಿಯಾಗಿರುವಂಥದ್ದು. ನಾವು ಕಾನೂನಾತ್ಮಕವಾಗಿ ಕೆಲವೊಂದು ಅಂಶಗಳನ್ನ ಗಮನಿಸೋದಾದ್ರೆ, ಈ ಸಿಂಧನೂರು ವಿಧಾನಸಭಾ ಕ್ಷೇತ್ರದ MLA ಅಭ್ಯರ್ಥಿಯಾದ ಶ್ರೀ ಹಂಪನಗೌಡ ಬಾದರ್ಲಿ ಅವರು ಏಕಾಧಿಪತ್ಯವನ್ನ ಅನುಸರಿಸಿದ್ದಾರೆ. ಅಂದ್ರೆ ಯಾವುದೇ ಹಳ್ಳಿಗಳನ್ನ ಇನ್ನೊಂದು ತಾಲೂಕಿಗೆ ಸೇರ್ಪಡೆ ಮಾಡಬೇಕಾದ್ರೆ ಮೊದಲ ಹಂತದಲ್ಲಿ ಮುಖ್ಯವಾಗಿ ಆ ಗ್ರಾಮದ ಜನರ ಅಭಿಪ್ರಾಯ ಕೂಡ ಮುಖ್ಯ ಆಗುತ್ತೆ. ಅವರು ಈ ತರ ನಾವೇನ್ ಬೀದಿಗಿಳಿದು ಹೋರಾಟ ಮಾಡ್ತಾ ಇದೀವಲ್ಲ, ನಮಗೆ ಸಿಂಧನೂರು ದೂರ ಆಗುತ್ತೆ, ಸಿಂಧನೂರು ಕ್ಷೇತ್ರದಿಂದ, ಸಿಂಧನೂರು ತಾಲೂಕಿಂದ ನಮಗೆ ಯಾವುದೇ ರೀತಿಯಾದಂತ ಅನಾನುಕೂಲ ಆಗ್ತಾ ಇಲ್ಲ, ಹಾಗಾಗಿ ನಮ್ಮ ಪಕ್ಕದ ಮಸ್ಕಿಗೆ ಸೇರಿಸಿ, ಲಿಂಗಸೂರು ಸೇರಿಸಿ, ಮಾನವಿಗೆ ಸೇರಿಸಿ ಅಂತೇಳಿ ಆ ಜನರು ಮೊದಲು ಹೋರಾಟ ಮಾಡಬೇಕಾಗತ್ತೆ ಅಥವಾ ಸಂಬಂಧಪಟ್ಟವರಿಗೆ ಮನವಿ ಸಲ್ಲಿಸಬೇಕಾಗತ್ತೆ. ಆಗ ತಾಲೂಕಾಡಳಿತ ಏನ್ ಮಾಡ್ಬೇಕಾಗತ್ತೆ, ಆ ವರದಿಯನ್ನ ಜಿಲ್ಲಾಧಿಕಾರಿಗಳು ಸಲ್ಲಿಸಬೇಕಾಗತ್ತೆ. ಎರಡನೇ ಪ್ರಕ್ರಿಯೆ ಏನಂತಂದ್ರೆ, ಗ್ರಾಮ ಪಂಚಾಯಿತಿ ಅನ್ನುವಂಥದ್ದು ಏನಿರುತ್ತಲ್ಲ, ಆ ಗ್ರಾಮ ಪಂಚಾಯಿತಿಯರು ಕೂಡ ಮೊದಲ ಹಂತವಾಗಿ ಹಂತ ಹಂತವಾಗಿ ಅವರು ಕೂಡ ಒಂದು ವರದಿಯನ್ನು ಮಾಡಬೇಕಾಗತ್ತೆ.
ಮೂರನೇ ಹಂತದಲ್ಲಿ ತಹಶೀಲ್ದಾರರು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ, ವರದಿಯನ್ನ ಸಲ್ಲಿಸಬೇಕಾಗುತ್ತೆ. ಕೊನೆಗೆ ಜಿಲ್ಲಾಧಿಕಾರಿಗಳು ಮಾನ್ಯ ರಾಜ್ಯ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಬೇಕಾಗುತ್ತೆ. ಆ ವರದಿ ಮುಖ್ಯಮಂತ್ರಿ ಒಬ್ಬನೇ ಹೇಳಿದ್ರಾಗಲ್ಲ, ಉಸ್ತುವಾರಿ ಸಚಿವರು ಒಬ್ಬರೇ ಮಾತ್ರ ಹೇಳಿದ್ರಾಗಲ್ಲ, ರಾಯಚೂರು ಜಿಲ್ಲೆ ಎಲ್ಲಾ ಶಾಸಕರು ಹೇಳಿದ್ರೆ ಮಾತ್ರ ಆಗಲ್ಲ. ಆ ವರದಿಯ ಅಂಶಗಳು ಪಾಸ್ ಆಗ್ಬೇಕಂತಂದ್ರೆ ಸಚಿವ ಸಂಪುಟದಲ್ಲಿ ಅದೇನಾಗ್ಬೇಕಾಗತ್ತೆ, ಪಾಸ್ ಆಗ್ಬೇಕಾಗತ್ತೆ. ಸಿಂಧನೂರು ವಿಧಾನಸಭಾ ಕ್ಷೇತ್ರದ ಸಿಂಧನೂರು ತಾಲೂಕಿನ ಹಳ್ಳಿಗಳನ್ನ ಏನು ಮಸ್ಕಿಗೆ ಸೇರಿಸುವಂತ ಅಂಶಗಳ ಮಾಹಿತಿಗಳು ಸಚಿವ ಸಂಪುಟದಲ್ಲಿ ಪಾಸ್ ಆದಾಗ ಮಾತ್ರ ಅದು ಗೆಜೆಟ್ ಆಗಿ ಒಂದು ಪ್ರಕಟಣೆ ರೂಪದಲ್ಲಿ ಬರಬೇಕಾಗತ್ತೆ. ಈ ಎಲ್ಲಾ ನಿಯಮಗಳು ಇಲ್ಲಿ ಪಾಲನೆಯಾಗಿದಾವ ಅನ್ನುವಂಥದ್ದು ನಮಗೆ ಕಾಡುವಂತ ಮೊದಲ ಪ್ರಶ್ನೆ. ನೀವು ಹೇಳ್ರಿ, ಎಲ್ಲ ಹೋರಾಟಗಾರರಿದ್ದೀರಿ, ರೈತ ಸಂಘದವರಿದ್ದೀರಿ, ಬೇರೆ ಬೇರೆ ಪಕ್ಷದ ಮುಖಂಡರಿದ್ದೀರಿ, ನೀವು ಮೊದಲು ಮಾಹಿತಿ ಕೊಡಿ, ಈ ನಿಯಮಗಳು ಇಲ್ಲಿ ಪಾಲನೆಯಾಗಿದಾವ? ಪಾಲನೆ ಆಗಿದಾವ? ಆ ಪಾಲನೆ ಆಗ್ಲಿಕ್ಕೆ ಅವಕಾಶ ಮಾಡಿಕೊಡದಂತ ಸಿಂಧನೂರು ವಿಧಾನಸಭಾ ಕ್ಷೇತ್ರದ MLA ಅಭ್ಯರ್ಥಿಗಳಿಗೆ ನಾವು ಕೇಳಬೇಕಾಗಿರೋದೇನು, ಏನ್ ಸ್ವಾಮಿ ಇದು, ನೀವು MLA ಆಗ್ಬಿಟ್ರೆ ನಿಮ್ದು ಒಂದೇನೆ ನಿರ್ಧಾರ, ಜನಸಾಮಾನ್ಯರು ಕೇವಲ ಓಟ್, ಇವರೆಲ್ಲ ಹೇಳ್ತಾ ಇದ್ರು ಅಧ್ಯಕ್ಷರು, ಓಟ್ ಹಾಕ್ಲಿಕ್ಕೆ ಮಾತ್ರ, ಜೈಕಾರ ಕೂಗ್ಲಿಕ್ಕೆ ಮಾತ್ರ, ಚುನಾವಣೆ ಬಂದ ಸಂದರ್ಭದಲ್ಲಿ ಅವರಿಂದ ಓಡಾಡಿ ಜೈಕಾರ ಹಾಕಿ ಅವ್ರನ್ನ ಗೆಲ್ಲಿಸ್ಲಿಕ್ಕೆ ಮಾತ್ರ ನಾವು ಸೀಮಿತರಾಗಿದ್ದೇವೆ. ಆಡಳಿತಾತ್ಮಕವಾಗಿ, ಕಾನೂನಾತ್ಮಕವಾಗಿ ನಮಗೆ ಸಿಗಬೇಕಾದಂತ ಮೂಲಭೂತ ಹಕ್ಕುಗಳು, ಸೌಕರ್ಯಗಳು, ಸೇವೆಗಳನ್ನ ಪಡಿಲಿಕ್ಕೆ ನಾವು ಯಾರು ಅರ್ಹರಲ್ವಾ ಅನ್ನುವಂಥ ಪ್ರಶ್ನೆ ನಾವು MLAಗಳಿಗೆ ಕೇಳಬೇಕಾಗತ್ತೆ. ಕೇಳ್ಬೇಕಾ ಬೇಡವಾ? ಈ ಕೇಳಿದಾಗ ಮಾತ್ರ ನಾವು ಏನು ಇವತ್ತು ರಸ್ತೆ ರೋಕ ತಡೆ ನಡೆಸ್ತಾ ಇದೀವಿ, ಅದು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. 3 ನಿಮಿಷ. ಸಮಸ್ಯೆಗಳೇನು? ಈಗ ಮಸ್ಕಿ ತಾಲೂಕಿಗೆ 19 ಹಳ್ಳಿಗಳನ್ನ ಸೇರ್ಪಡೆ ಮಾಡಿದ್ರ ಮೇಲೆ ಈ ಭಾಗದ 19 ಹಳ್ಳಿಗಳ ನಾಗರಿಕರಿಗೆ, ಜನರಿಗೆ ಆಗುವಂತ ಸಮಸ್ಯೆಗಳೇನು ಅನ್ನುವಂಥದ್ದನ್ನ ನಾವು ಪ್ರಶ್ನೆ ಮಾಡ್ತಾ ಹೋದಾಗ ಸರ್ಕಾರದ ಸೇವೆ ಸೌಲಭ್ಯಗಳನ್ನ ಪಡಿಲಿಕ್ಕೆ ನಾವು ವಿಫಲರಾಗ್ತೀವಿ. ಸರ್ಕಾರದ ಸೇವೆ ಸೌಲಭ್ಯಗಳು ಈಗಾಗಲೇ ನಾವು ಯಾವುದೋ ಒಂದು ಆದೇಶ ಬಂದ್ರೆ ನಾವು ತಿದ್ದುಪಡಿ, ಸಾಮಾನ್ಯ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡ್ಲಿಕ್ಕೇನೆ 15-20 ದಿನ ನಾವು ಕಚೇರಿಯಿಂದ ಮನೆಗೆ, ಮನೆಯಿಂದ ಕಚೇರಿಗೆ ಅಲೆದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ರೆ ಇನ್ನು ರೈತರ ಪಹಣಿಗಳು, ಮುಟೇಷನ್ಗಳು, ಕಂದಾಯ ಇಲಾಖೆಯ ಸೇವೆ ಸೌಲಭ್ಯಗಳು, ತಹಶೀಲ್ದಾರ್ ಕಚೇರಿಯಲ್ಲಿರ್ತಕ್ಕಂಥ ಸೇವೆ ಸೌಲಭ್ಯಗಳು, ನ್ಯಾಯಾಲಯದಿಂದ ಪಡೆಯುವಂತ ಸೇವೆ ಸೌಲಭ್ಯಗಳು, ಆಸ್ಪತ್ರೆಗಳು, ಶಿಕ್ಷಣ ಇಲಾಖೆ, ನೀರಾವರಿ ಇಲಾಖೆ, ಹೀಗೆ ಸರ್ಕಾರದ 36 ಇಲಾಖೆಗಳಿಂದ ಪಡೆಯುವಂತ ಸೇವೆ ಸೌಲಭ್ಯಗಳಿಂದ ವಂಚಿತರಾಗಬೇಕಾಗತ್ತೆ. ಮತ್ತೆ ನಾವು ಏನ್ ಮಾಡ್ಬೇಕಾಗತ್ತೆ? ಅಲೆದಾಡುವುದನ್ನ ಶುರು ಮಾಡ್ಬೇಕಾಗತ್ತೆ. ಇದು ನಮಗೆ ಅನಿವಾರ್ಯನಾ ಹೇಳಿ ಜನಗಳೇ? ಇದು ನಮಗೆ ಬೇಕಾ?
ಏನಾದ್ರೂ ಒಂದು ಇವತ್ತು ಸರ್ಕಾರದ ಸೇವೆ ಪಡಿಬೇಕಂತಂದ್ರೆ ದಿನನಿತ್ಯ ಒಂದು ಇವತ್ತಾಗುವಂತ ಕೆಲಸನ ನಾಳೆ ಬಾ, ನಾಡಿದ್ದು ಬಾ, ವಾರ ಬಿಟ್ಟು ಬಾ, ದೀಪಾವಳಿ ಮುಗಿಸ್ಕೊಂಡ್ ಬಾ, ದಸರಾ ಮುಗಿಸ್ಕೊಂಡ್ ಬಾ, ಜನವರಿಗೆ ಬಾ, ಏಪ್ರಿಲ್ ಬಾ ಅನ್ನುವಂತ ಸತಾಯಿಸ್ತಿರುವಂತ ಅಧಿಕಾರಿಗಳ ನಡುವೆ ಏನಾದ್ರೂ ತಾಲೂಕು ಬದಲಾವಣೆ ಆದ್ರೆ ನಮ್ಮ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ಸ್ವಲ್ಪ ಆಲೋಚಿಸಿ. ಈಗಾಗಲೇ ಸಿಂಧನೂರು ಕ್ಷೇತ್ರ ಇದೆ, ಸಿಂಧನೂರು ತಾಲೂಕಿದೆ, ಮಸ್ಕಿ ವಿಧಾನಸಭಾ ಕ್ಷೇತ್ರ ಇದೆ. ಈಗಾಗಲೇ ನೂರಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದೀವಲ್ವಾ? ಆ ಸಮಸ್ಯೆಗಳ ನಡುವೆ ಮತ್ತೊಂದು ಸಮಸ್ಯೆ ಎದುರಿಸಲಿಕ್ಕೆ ನಾವು ಯಾರು ಸಿದ್ಧ ಇಲ್ಲ. ಈಗಾಗಲೇ ಮಸ್ಕಿ ತಾಲೂಕಿನಲ್ಲಿ 144 ಗ್ರಾಮಗಳಿದಾವೆ, 27 ಪಂಚಾಯಿತಿಗಳಿದಾವೆ. 2017ರಲ್ಲಿ ಮಸ್ಕಿ ತಾಲೂಕು ರಚನೆ ಆಗ್ಬೇಕಾದ್ರೆ ಮಾನವಿಯಿಂದ ಅರ್ಧ ಹಳ್ಳಿಗಳನ್ನ, ಲಿಂಗಸೂರಿಂದ ಅರ್ಧ ಹಳ್ಳಿಗಳನ್ನ, ಸಿಂಧನೂರಿನ ಅರ್ಧ ಹಳ್ಳಿಗಳನ್ನ ಈಗಾಗಲೇ ತೆಗೆದುಕೊಂಡೇನೆ ತಾಲೂಕು ಮಾಡಿದ್ದಾರೆ. ಮತ್ತೆ ಆ ತಾಲೂಕನ್ನ ದೊಡ್ಡದು ಮಾಡಿ ಅಥವಾ ಜನಸಾಮಾನ್ಯರ ಜೊತೆ ಚೆಲ್ಲಾಟ ಆಡುವಂತ ಅಧಿಕಾರಿಗಳು, ಜನಪ್ರತಿನಿಧಿಗಳಿಗೆ ನಾವು ಯಾವ ರೀತಿಯಾಗಿ ಧಿಕ್ಕಾರ ಕೂಗ್ಬೇಕನ್ನೋದು ಕೂಡ ನಮ್ಮಲ್ಲಿ ಕಾಡುವಂತ ಯಕ್ಷ ಪ್ರಶ್ನೆ. ಹಾಗಾಗಿ ಇವತ್ತು 19 ಹಳ್ಳಿಗಳ ಜನಸಾಮಾನ್ಯರ ನೇತೃತ್ವದಲ್ಲಿ ಹಮ್ಮಿಕೊಂಡಂತ ಈ ಹೋರಾಟಕ್ಕೆ ಶಕ್ತಿ ಬರಬೇಕಾದ್ರೆ ಕೇವಲ ಮುಖಂಡರಿಂದ ಮಾತ್ರ ಹೋರಾಟ ಸಾಧ್ಯ ಇಲ್ಲ. ಹಳ್ಳಿ ಹಳ್ಳಿಗಳಲ್ಲಿ ಈ ಹೋರಾಟ ಹಬ್ಬಿಸಬೇಕಾಗುತ್ತೆ. ಪ್ರತಿಯೊಬ್ಬ ವ್ಯಕ್ತಿಗಳಲ್ಲಿ, ಮಹಿಳೆಯರಲ್ಲಿ, ವಿದ್ಯಾರ್ಥಿಗಳಲ್ಲಿ ಆ ಹೋರಾಟದ ಜಾಗೃತಿಯನ್ನ ಮೂಡಿಸಿ, ಇದು ನಮ್ಮ ಅಧ್ಯಕ್ಷರು ಹೇಳಿದಂಗೆ ಇವತ್ತು ರಸ್ತೆ ರೋಕ ಇವತ್ತು ಇಲ್ಲಿ ನಡೀತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಸಿಂಧನೂರು ತಹಶೀಲ್ದಾರರ ಕಚೇರಿಗೆ ಮುತ್ತಿಗೆ ಹಾಕುವ ಮುಖಾಂತರ, ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುವ ಮುಖಾಂತರ, ಬಾರ್ಕೋಲು ಚಳವಳಿ ಹಮ್ಮಿಕೊಳ್ಳುವ ಮುಖಾಂತರ, ಹೀಗೆ ಕಾನೂನಾತ್ಮಕವಾಗಿ ಮಾಡುವಂತ ಎಲ್ಲಾ ಹೋರಾಟಗಳನ್ನ ಮಾಡಿ ನಮ್ಮ ನ್ಯಾಯವನ್ನ ಪಡೆದು, ನಮ್ಮ ಹಕ್ಕನ್ನ ಪಡೆದು ನಾವು ನೆಮ್ಮದಿಯಾದಂತ ಜೀವನವನ್ನ, ನೆಮ್ಮದಿಯಾದಂತ ವಾತಾವರಣವನ್ನ ಪಡಿಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಕೇವಲ 8ರಿಂದ 10 ಜನ, ಊರಿಂದ ಒಬ್ರು ಇಬ್ರು ಬಂತಂದ್ರೆ ಈ ಹೋರಾಟ ಅವರು ಶಕ್ತಿಯನ್ನ ನೋಡ್ತಾರೆ. ಜನಪ್ರತಿನಿಧಿಗಳು ಹೆಂಗಾಗ್ಬಿಟ್ಟಾರೆ ಅಂತಂದ್ರೆ, ಇವ್ರು ಎಷ್ಟು ಜನ ಇದ್ದಾರೆ, ಇವ್ರನ್ನ ನಾವು ಯಾವ ರೀತಿಯಾಗಿ ಮನವೊಲಿಸಬಹುದು, ಇವರಿಗೆ ನಾವು ಏನೆಲ್ಲ ಸುಳ್ಳು ಭರವಸೆಗಳನ್ನ ಕೊಟ್ಟು ನಮ್ಮ ಈ ಬೇಡಿಕೆಯನ್ನ, ಅವರ ಬೇಡಿಕೆಗಳನ್ನ ಕುಗ್ಗಿಸಬಹುದು ಅನ್ನುವಂಥದ್ದು ಅವರಿಗೆ ಗೊತ್ತಾಗಿದೆ. ಹಾಗಾಗಿ ಬಂಧುಗಳೇ, ದಯವಿಟ್ಟು ಎಲ್ಲರೂ ಕೂಡ ಜಾಗೃತರಾಗಿ ಇವತ್ತು ಏನು ಮನವಿ ಪತ್ರ, ರಸ್ತೆ ರೋಕ ಮಾಡಿ ಮನವಿ ಪತ್ರ ಸಲ್ಲಿಸುವಂತದ್ದು ಇದು ಯಶಸ್ವಿ ಆಗುತ್ತೆ ಅನ್ನುವಂಥದ್ದು ಯಾರು ಕೂಡ ಭಾವಿಸಬೇಡಿ. ಇವತ್ತೇನೋ ಮನವಿ ಪತ್ರ ಕೊಟ್ಬಿಟ್ವಿ, ರಸ್ತೆ ರೋಕ ಮಾಡ್ಬಿಟ್ವಿ, ಆಯ್ತು, 19 ಹಳ್ಳಿಗಳನ್ನ ಮಸ್ಕಿಗೆ ಸೇರಿಸೋದನ್ನ ಬಿಟ್ಟು ಸಿಂಧನೂರಿನಲ್ಲಿ ಉಳಿಸ್ತಾರೆ ಅನ್ನುವಂಥ ಭಾವನೆಯನ್ನ ಯಾರು ಕೂಡ ಮೂಡಿಸ್ಕೋಬೇಡಿ. ಅದನ್ನ ಕೂಡ ಯಾರು ಕೂಡ ಅದನ್ನ ಆಗತ್ತೆ, ನಮ್ಮ ಇವತ್ತಿನ ಹೋರಾಟ ಸಕ್ಸಸ್ ಆಯ್ತಂತ ಯಾರು ಕೂಡ ಅನ್ಕೋಬೇಡಿ. ಇದು ಕಾನೂನಾತ್ಮಕವಾಗಿ ಮಾಡುವಂತ ಹೋರಾಟ ಆದ ಕಾರಣಕ್ಕಾಗಿ ಇನ್ನು 10 ಹಲವಾರು ಅಂಶಗಳಿದಾವೆ. ಆ ಅಂಶಗಳನ್ನ ಇನ್ನು ನಮ್ಮ ಹೋರಾಟಗಾರರಿದ್ದಾರೆ, ಜನಪ್ರತಿನಿಧಿಗಳಿದ್ದಾರೆ, ರೈತ ಬಂಧುಗಳಿದ್ದಾರೆ, ಅವರೆಲ್ಲರಿಗೂ ಕೂಡ ಇನ್ನೂ ಹೆಚ್ಚಿನ ವಿವರಣೆಯನ್ನ ನಿಮಗೆ ನೀಡ್ತಾರೆ. ಅದರ ಜೊತೆಗೆ ಇವತ್ತು ನಾನು ಯಾವುದೋ ಒಂದು ಸಾಮಾಜಿಕ ಮಾಧ್ಯಮದಲ್ಲಿ ನೋಡಿದೆ, ಕಲ್ಮಂಗಿಯಲ್ಲಿ ಇವತ್ತು ಹೋರಾಟ ನಡೀತಾ ಇದೆ, ಸಿಂಧನೂರು ತಾಲೂಕಿನ ಹಳ್ಳಿಗಳನ್ನು ಮಸ್ಕಿ ತಾಲೂಕಿನ ಸೇರ್ಪಡೆ ಮಾಡಿರೋದನ್ನ ವಿರೋಧಿಸಿ ನಡೀತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ನನಗೆ ಯಾವ ರೈತ ಸಂಘದವ್ರಿಗೂ ನನಗೆ ಏನೋ ಮಾಹಿತಿ ಕೊಟ್ಟಿಲ್ಲ, ಯಾವ ಜನಪ್ರತಿನಿಧಿ ಮಾಹಿತಿ ಕೊಟ್ಟಿಲ್ಲ. ನಾವು ಜನಪರವಾಗಿ ಕೆಲಸ ಮಾಡೋಣ ಅನ್ನುವಂಥ ಹಿತದಿಂದ ನಾನು ಮತ್ತು ನಮ್ಮ ಸಂಗಡಿಗರು ಇವತ್ತು ಬಂದು ಈ ಹೋರಾಟಕ್ಕೆ ಬೆಂಬಲವನ್ನ ಘೋಷಿಸಿದ್ದೇವೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾವತ್ತೂ ಬಡವರ ಪರ, ಹಿಂದುಳಿದವರ ಪರ, ರೈತರ ಪರವಾಗಿ ಕೆಲಸ ಮಾಡುತ್ತೆ. ನಿಮ್ಮ ಹೋರಾಟದ ಶಕ್ತಿಯಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇರುತ್ತೆ ಅಂತ ಹೇಳ್ತಾ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಇಷ್ಟು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ನಾಗರಿಕ ಬಂಧುಗಳಿಗೆ, ಹೋರಾಟಗಾರರಿಗೆ, ಜನಪ್ರತಿನಿಧಿಗಳಿಗೆ, ರೈತ ಬಂಧುಗಳಿಗೆ ನಮಸ್ಕರಿಸುತ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.